ನಾವು ನಮಗ
ಬೆಳಗಿನ ಆದ್ರೆ ನಮಗನ್ ಬೆಳಗ್ಗೆ ಆದ್ರೆ ಈ ವಾರ ಚೇಂಜ್ ಆಗ್ಯದ್ರಿ ನಮ್ ಗತ್ತೆ.
ನಮಗ್ ಬೇಕಾದದ್ದು ಕರೆಂಟ್ ಸರ್.
ಅವ್ರಿಗಿನ ಬೆಳಗಿನ ಆದ್ರಿ ಸರ್.
ನಮಗೆ 7 ತಾಸು ಕೊಡೋದು ಕರೆಕ್ಟ್ ಕೊಡ್ರ ಅಂತ ಕೇಳ್ಕೊಂತ. ನಿನ್ನೆ ರಿಜಿಸ್ಟರ್ ಮೇಂಟೈನ್ ಮಾಡಿದವ್ರನ್ನ ಕರ್ಸ್ರಿ ಫಸ್ಟ್. 3 ತಾಸು 20 ನಿಮಿಷ ರಿಜಿಸ್ಟರ್ ಮೇಂಟೈನ್ ಯಾವ ಆಧಾರದ ಮೇಲೆ ಮಾಡಿದತ್ತ? ನಾವು ಒಳದಂಡಿಗೆ ಬಿದ್ದಿರ್ತೀವಿ 24 ಗಂಟೆ.
ನೀನ್ ಚಾಲು ಆದ್ರೆ ಟೈಮಿಂಗ್ ಬರ್ತದೆ ನಿನ್ನ.
ನಾವು ರಾತ್ರಿ 9:30 10 ಗಂಟೆಗೆ ನಿಮಗೆ ಫೋನ್ ಹಚ್ಚಿನಿಲ್ರಿ. ಆ ಟೈಮ್ನಾಗ ಒಳದಂಡಿಗೆ ಜ್ವರ ಬಂದಿದ್ದು ಸರ್. ನನಗೆ ಜ್ವರ ಬಂದು ಅದು ನೆಲದ ಮೇಲೆ ಮಕ್ಕಂಡಲ್ಲೇ ಫೋನ್ ಹಚ್ಚಿ ನಿಮಗೆ ನಮ್ಮ ತ್ರಾಸ ಹೇಳಿಕೆ ಮಾಡೋದು. 20-25 ಮಂದಿ ಲೇಬರ್ ಇಟ್ಕೊಂಡು ಗೊಳಾಡಕೈತಿವ್ರಿ. ಅನ್ನ ಹಾಕ್ಬೇಕು, ಅನ್ನ ಹಾಕಿಲ್ಲ ಅಂದ್ರೆ ನಾಳೆ ಮುಂಜಾನೆ ಎದ್ದು ಹೊಡಿ ಹೋಗ್ತಾರ ಅವ್ರು. ಎಲ್ಲಿಂದ ಕರ್ಕೊಂಬರಮ್ಮ? 40-40 ಎಕರೆ ಹೊಲ ನಾಟ ಹಚ್ಚೋ ಬಿಟ್ಟು ಹೋದ್ರ. ನಾನು ಒಬ್ಬತನ ರೈತನ ಸಮಸ್ಯೆ ಅಲ್ಲ ಸರ್, ಪ್ರತಿಯೊಬ್ಬ ರೈತನ ಸಮಸ್ಯೆ ಇದು.
ಈ ಕೆನಾಲ್ ಸ್ಟಾರ್ಟ್ ಆಯ್ತು, ಕೆನಾಲ್ ಸ್ಟಾರ್ಟ್ ಆಯ್ತು ಅಂದ್ರೆ ಒಬ್ರು ನಿಂದ್ರಲ್ಲ.
ರೈತರ ಸಮಸ್ಯೆ ಅದೇ ರೀ, 7 ತಾಸು ಕರೆಂಟ್.
ಪ್ರತಿಯೊಬ್ಬ ನಾನು ಒಬ್ಬತನ ಮಾತಾಡ್ಕೊಂಡ್ರೆ ಮನುಷ್ಯತ್ವ ಅನ್ನೋದಿಲ್ಲ ಅದಕ್ಕೆ. ಪ್ರತಿಯೊಬ್ಬ ನಮಗೆ ಏನೇ ಪ್ರಾಬ್ಲಮ್ ಆದ್ರೆ ಸ್ವಲ್ಪ ರಿಸ್ಕ್ ತಗೊಂಡು ಮಾಡ್ಸರಿ.
ಇಲ್ಲ, ಚಾಲು ಇಲ್ಲ ಅಂತ್ರಿ, ಬಂದ
ನಾವು ಮತ್ತೆ ನಾನು ಅದನ್ನ ಹೇಳ್ತೇನ್ರಿ, ಯಾವ ಮಾತಾಡ್ತಾನೆ ಮಾತಾಡ್ತಾನೆ
ಅವ್ರಿಗೆ ಬಂದೈತಲ್ಲ ಇನ್ಮೇಲೆ
ಸರ್.
ಸರ್ ಬರೋದು ಅಲ್ರಿ.
ಒಂದು ಭಾಳ ಒಂದು ತಿಂಗಳು 1.5 ತಿಂಗಳ ಬರ್ತಾವ.
ಪ್ರಾಬ್ಲಮ್ ಇಲ್ದ ಇದ್ದಾಗ ಇಲ್ಲಾರ್ದಾಗ, ಪ್ರಾಬ್ಲಮ್ ಇಲ್ಲಾರ್ದಾಗ ಬಂದು ಏನ್ ಮಾಡ್ತಾರೆ ಅವ್ರು?
ಬಟ್.
ಕೂಡ ಬಂದು ಫೀಲ್ಡಿಗೆ ಕೆಲಸ ಮಾಡಕ್ ರೆಡಿ ನೋಡ್ರಿ ನೀವು. ಬರೀ ಎಲ್ಲಿ ಎಲ್ಲಿ ಫಾಲ್ಟ್ ಅದ ನಾವು ಮಾಡ್ತೀವಿ ನೋಡಿ. ಎಷ್ಟು ಮಂದಿನ ಬೇಕು ಹೇಳ. ಕಂಬ ಎತ್ತಬೇಕ ಕಂಬ ಎತ್ತುವಿ, ತಾರ್ ಸುತ್ತಬೇಕ ತಾರ್ ಸುತ್ತುವಿ, ಅಲೌಟ್ ಮಾಡಕ್ಕೆ ನಾವು ರೆಡಿ. ನಮಗೆ ಲೈನ್ ಕ್ಲಿಯರ್ ಬೇಕು.
ಆಯ್ತು.
ನಾವ್ ಇದು ಒಂದೇ ಬೇಡಿಕೆ ಹೇಳೋದು. ಬೇಡಿಕೆ ಹೇಳೋದನ್ನಕ್ಕೆ ಏನಿಲ್ಲ ಸರ್. ನಾವು ರಾತ್ರಿ ಬೆಳಗಿನ ಕಣ್ಣಿನಿಂದ ನಿದ್ದಿಲ್ಲಾರ್ದಂಗೆ ಗೋಳಾಡೋರು ನಾವು. ಅಧಿಕಾರಿಗಳು ಇದ್ದವ್ರು ಎಲ್ಲಾರು ಮನೆಗೆ ಮಕ್ಕಳವ್ರು ನೀವು. ನಾವು ಹೆಂಗ್ ಮುಂದೆ ಜೀವನ ಹೆಂಗ್ ಮಾಡ್ಬೇಕ್ರಿ? ಸಾಲ ಹೆಂಗ್ ಕಟ್ಬೇಕದ? ನಮಗೆ ಏನಿಲ್ಲ ನೋಡ್ರಿ, ನಮಗೆ ಬೇಕಾದ.